Hi, ನಮಸ್ಕಾರ ವೀಕ್ಷಕರೇ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಯಂಗೇಜಿನ ಹುಡುಗರು ತಮ್ಮ ಜೀವನವನ್ನು ಯಾಕೆ ಹಾಳು ಮಾಡಿಕೊಳ್ಳುತ್ತಿದ್ದಾರೆ ಮತ್ತು ಅವರ ದೇಹವು ಯಾಕೆ ದಿನೇ ದಿನೇ ವೀಕ್ ಆಗುತ್ತಿದೆ, ಇದಕ್ಕೆ ಸೈಂಟಿಸ್ಟ್ಗಳು ರಿಸರ್ಚ್ ಮಾಡಿ ನೋಡಿದರೆ ಇದಕ್ಕೆ ಬಲವಾದ ಕಾರಣ ಅದು ಮಾಸ್ಟರ್ಬೇಷನ್. ಹೌದು ವೀಕ್ಷಕರೇ, ಈಗಿನ ಯುವಕರು ತನ್ನ ಜೀವನದಲ್ಲಿ ಒಂದು ಚಿಕ್ಕದಾದ ಗುರಿಯನ್ನು ಇಟ್ಟುಕೊಂಡಿದ್ದರು. ಆ ಗುರಿಯನ್ನು ಹಸ್ತಮೈಥುನ ಮತ್ತು ಲೈಂಗಿಕ ಕ್ರಿಯೆಯನ್ನು ಮಾಡಿಕೊಂಡು ಕೇವಲ 5 ನಿಮಿಷದ ಕ್ಷಣಿಕ ಸುಖಕ್ಕಾಗಿ ತನ್ನ ದೇಹದಲ್ಲಿರುವ ಅದ್ಭುತವಾದ ಶಕ್ತಿಯನ್ನು ಹೊಂದಿರುವ ಸ್ಪರ್ಮನ್ನು ವೇಸ್ಟ್ ಮಾಡಿಕೊಳ್ಳುತ್ತಿದ್ದಾರೆ. ಈ ಸ್ಪರ್ಮ್ ಅನ್ನೋದು ಒಬ್ಬ ಮೇಲ್ ಬಾಡಿನಲ್ಲಿ ಅತಿ ಮುಖ್ಯವಾದ ಧಾತು ಆಗಿರುವಂಥದ್ದು. ಇದನ್ನು ಹುಡುಗರು ಮೊಬೈಲ್ಗಳಲ್ಲಿ ಅಶ್ಲೀಲ ವಿಡಿಯೋಗಳನ್ನು ನೋಡಿಕೊಂಡು ಕೇವಲ 5 ನಿಮಿಷದ ಸುಖಕ್ಕಾಗಿ ಹಸ್ತಮೈಥುನವನ್ನು ಮಾಡಿ ಸ್ಪರ್ಮನ್ನು ಹೊರಹಾಕಿ ತನ್ನ ಉತ್ತಮವಾದ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಮತ್ತು ನೀವು ಈ ಹಸ್ತಮೈಥುನವನ್ನು ಮಾಡಿಕೊಂಡರೆ ನಿಮಗೆ ಆಗುವ ಸೈಡ್ ಎಫೆಕ್ಟ್ಗಳು ಏನು, ಈ ಹಸ್ತಮೈಥುನ ಮಾಡುವುದರಿಂದ ನಿಮ್ಮ ಜೀವನ ಹೇಗೆ ನಾಶನವಾಗುತ್ತದೆ ಮತ್ತು ಈ ಹಸ್ತಮೈಥುನದಿಂದ ನಾವು ದೂರ ಇರುವುದು ಹೇಗೆ ಎಂಬುದರ ಮಾಹಿತಿಯನ್ನು ಅರ್ಥಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ಈ ನಮ್ಮ ಹೊಸ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ನಾವು ಮೊದಲು ಮಾಸ್ಟರ್ಬೇಷನ್ ಮಾಡಿಕೊಂಡರೆ ಅದರಿಂದ ಬರುವಂತಹ ಸ್ಪರ್ಮ್ನ ಬಗ್ಗೆ ತಿಳಿದುಕೊಳ್ಳೋಣ. ವೀಕ್ಷಕರೇ, ಸ್ಪರ್ಮ್ ಅನ್ನೋದು ಒಂದು ಹನಿಯಲ್ಲ, ಅದು ಇಡೀ ಪ್ರಪಂಚದಲ್ಲಿ ಎಲ್ಲಿ ಹುಡುಕಿದರೂ ಸಿಗಲಾರದಂತಹ ಒಂದು ಅದ್ಭುತವಾದ ಶಕ್ತಿ. ಹೌದು ವೀಕ್ಷಕರೇ, ಹಸ್ತಪ್ರಯೋಗ ಮಾಡಿಕೊಂಡು ಅದರಿಂದ ಬರುವಂತಹ ವೀರ್ಯದಲ್ಲಿ ಕೋಟ್ಯಂತರ ಮಕ್ಕಳಿಗೆ ಜನ್ಮವನ್ನು ನೀಡುವಂತಹ ಅದ್ಭುತವಾದ ಶಕ್ತಿಯನ್ನು ಹೊಂದಿದೆ. ಇಷ್ಟೇ ಅಲ್ಲದೆ ನೀವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಆರೋಗ್ಯವಾಗಿ ಇರಬೇಕೆಂದರೆ ವೀರ್ಯ ಅನ್ನೋದು ಬಹಳ ಮುಖ್ಯವಾದ ಪಾತ್ರವಾಗಿದೆ. ಆದರೆ ಈಗಿನ ಜನರೇಷನ್ ಮಕ್ಕಳು ಲೈಂಗಿಕ ಚಿತ್ರಗಳನ್ನು ನೋಡಿಕೊಂಡು ಕೇವಲ 5 ನಿಮಿಷದ ಕ್ಷಣಿಕ ಸುಖಕ್ಕಾಗಿ ಹಸ್ತಪ್ರಯೋಗವನ್ನು ಮಾಡಿಕೊಂಡು ತನ್ನ ದೈಹಿಕ ಸಾಮರ್ಥ್ಯ ಮತ್ತು ತನ್ನ ಉತ್ತಮವಾದ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಇಲ್ಲಿ ಇನ್ನೊಂದು ವಿಷಯ ನಿಮಗೆ ತಿಳಿಸುವುದೇನೆಂದರೆ, ಈ ವೀರ್ಯದ ಪವರ್ ಎಂಥದ್ದು ಎಂದು ನೋಡುವುದಾದರೆ ಅದು ನಿಕೋಲಾ ಟೆಸ್ಲಾರವರು ನಿಮಗೆಲ್ಲ ಗೊತ್ತಿರಬಹುದು. ಈ ನಿಕೋಲಾ ಟೆಸ್ಲಾರವರು ಈಗ ನಾವು ಯೂಸ್ ಮಾಡುವಂತಹ AC ಕರೆಂಟನ್ನು ಕಂಡುಹಿಡಿದಿದ್ದು ಇವರೇ. ವೀಕ್ಷಕರೇ, ಈ ನಿಕೋಲಾ ಟೆಸ್ಲಾರವರು ತನ್ನ ಪೂರ್ತಿಯಾದ ಜೀವನದಲ್ಲಿ ಒಂದು ಬಾರಿನೂ ವೀರ್ಯವನ್ನು ಹೊರ ಹಾಕದೆ ವರ್ಜಿನ್ ಆಗಿ ಇದ್ದರು. ಯಾಕೆಂದರೆ ತಾನು ಒಬ್ಬ ಸೈಂಟಿಸ್ಟ್, ನಾನು ಹೊಸದಾಗಿ ಏನಾದರೂ ಕಂಡುಹಿಡಿಯಬೇಕು ಮತ್ತು ಅದನ್ನು ಇಡೀ ಪ್ರಪಂಚಕ್ಕೆ ಪರಿಚಯ ಮಾಡಬೇಕು. ಅದಕ್ಕೆ ಹೊಸ ಹೊಸ ಐಡಿಯಾಗಳು ನಮಗೆ ಹೆಚ್ಚಾಗಿ ಬರಬೇಕೆಂದರೆ ನಮ್ಮಲ್ಲಿರುವ ವೀರ್ಯ ಅನ್ನೋದು ಬಹಳ ಪ್ರಮುಖ ಪಾತ್ರ ವಹಿಸುತ್ತದೆ. ಇದಕ್ಕಾಗಿ ಒಂದು ಬಾರಿಯಾದರೂ ವೀರ್ಯವನ್ನು ಹೊರಹಾಕಿದರೆ ನನಗೆ ಹೊಸ ಹೊಸ ಆವಿಷ್ಕಾರಗಳು ಮಾಡುವಂತಹ ಕ್ರಿಯೇಟಿವಿಟಿ ಐಡಿಯಾಗಳು ಬರುವುದಿಲ್ಲವೆಂದು ನಿಕೋಲಾ ಟೆಸ್ಲಾರವರ ಪ್ರಕಾರ ವರ್ಜಿನ್ ಆಗಿರುವುದು ಬಹಳ ಮುಖ್ಯವಾದ ಪಾತ್ರವಾಗಿದೆ ಅಂತ ಹೇಳುತ್ತಾರೆ. ಮತ್ತು ಇಷ್ಟೇ ಅಲ್ಲದೆ the greatest boxer ಆಗಿರುವಂತಹ ಮೊಹಮ್ಮದ್ ಅಲಿಯು ಸಹ ಆಗಾಗ ಹಸ್ತಪ್ರಯೋಗ ಮತ್ತು ಲೈಂಗಿಕ ಕ್ರಿಯೆಯಲ್ಲಿ ಪಾಲ್ಗೊಳ್ಳುವುದಿಲ್ಲ. ನಿಮಗೆಲ್ಲ ಗೊತ್ತಿರಬಹುದು, ಈ ವ್ಯಕ್ತಿ 3 ಸಾರಿ ವರ್ಲ್ಡ್ ಚಾಂಪಿಯನ್ನಲ್ಲಿ ಗೆದ್ದಿದ್ದಾರೆ ಮತ್ತು ಸಾಮಾನ್ಯವಾಗಿ ಈ ವ್ಯಕ್ತಿಗೆ ಬಾಕ್ಸಿಂಗ್ನಲ್ಲಿ ಸೋಲು ಅನ್ನೋದು ಇಲ್ಲ. ಯಾಕೆ ಈ ವ್ಯಕ್ತಿ ಜೀವನದಲ್ಲಿ ಬಾಕ್ಸಿಂಗ್ನಲ್ಲಿ ಸೋಲುವುದಿಲ್ಲ ಅಂದರೆ ಅದು ಈ ಮೊಹಮ್ಮದ್ ಅಲಿ ಹತ್ತಿರ ಇವನ ವಿರುದ್ಧ ಆಡುವವರ ಬಾಕ್ಸರ್ಗಳಿಗಿಂತ ಹೆಚ್ಚಾಗಿ ಎನರ್ಜಿಯನ್ನು ಹೊಂದಿರುತ್ತಾನೆ. ಕಾರಣ ಇವನು ತನ್ನ ವೀರ್ಯವನ್ನು ವೇಸ್ಟ್ ಮಾಡಿಕೊಳ್ಳುವುದಿಲ್ಲ. ಅದೇನು ಬ್ರೋ, ಮೊಹಮ್ಮದ್ ಅಲಿಗೆ ಮದುವೆಯೂ ಸಹ ಆಗಿದೆ ಮತ್ತೆ ಸಾಕಷ್ಟು ಹುಡುಗಿಯರು ಸಹ ಇದ್ದಾರೆ, ಇವರು ಲೈಂಗಿಕ ಕ್ರಿಯೆಯಲ್ಲಿ ಪಾಲ್ಗೊಳ್ಳುವುದಿಲ್ಲ ಎಂದು ನಿಮ್ಮಲ್ಲಿ ಪ್ರಶ್ನೆ ಬರುತ್ತದೆ. ವೀಕ್ಷಕರೇ, ಈ ಮೊಹಮ್ಮದ್ ಅಲಿ ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ದು ಏನು ಅಂದರೆ, ನನಗೆ ಇನ್ನು 3 ಅಥವಾ 4 ತಿಂಗಳಲ್ಲಿ ಬಾಕ್ಸಿಂಗ್ ಪಂದ್ಯ ಇದೆ ಅಥವಾ ಯಾವುದಾದರೂ ಟೂರ್ನಮೆಂಟ್ ಇದೆ ಎಂದು ತಿಳಿದಾಗ ನಾನು ಯಾವುದೇ ರೀತಿ ಹಸ್ತಪ್ರಯೋಗ ಮತ್ತು ಯಾವುದೇ ಹುಡುಗಿ ಜೊತೆ ಲೈಂಗಿಕ ಕ್ರಿಯೆ ಮಾಡದೆ ತನ್ನ ವೀರ್ಯವನ್ನು ರಕ್ಷಿಸುತ್ತೇನೆ. ಇದರಿಂದ ಇವನು ತನಗೆ ಬೇಕಾದ ಸ್ಕಿಲ್ಗಳನ್ನು ಕಲಿತುಕೊಂಡು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬಾಕ್ಸಿಂಗನ್ನು ಪ್ರಾಕ್ಟೀಸ್ ಮಾಡಿಕೊಂಡು ಬಾಕ್ಸಿಂಗ್ ಪಂದ್ಯದಲ್ಲಿ ಆಡಲು ಪ್ರಿಪೇರ್ ಆಗುತ್ತಿದ್ದನು. ಮತ್ತು ಇಷ್ಟೇ ಅಲ್ಲದೆ ಈ ಮೊಹಮ್ಮದ್ ಅಲಿ ನಾನು ವೀರ್ಯವನ್ನು ರಕ್ಷಿಸಿಕೊಂಡಾಗ ನನ್ನ ಎನರ್ಜಿಯು ಸಹ ಇನ್ನಷ್ಟು ಜಾಸ್ತಿ ಆಗುತ್ತಿತ್ತು ಎಂದು ಹೇಳಿದನು. ಮತ್ತು ಇಷ್ಟೇ ಅಲ್ಲದೆ ಐಫೋನ್ ಕಂಪನಿಯನ್ನು ಸ್ಥಾಪಿಸಿದಂತಹ ಸ್ಟೀವ್ ಜಾಬ್ಸ್ ರವರು ಸಹ ತನ್ನ ಜೀವನದಲ್ಲಿ ಒಂದು ಬಾರಿಯೂ ಸಹ ವೀರ್ಯವನ್ನು ಹೊರ ಹಾಕದೆ ಹಾಗೆ ರಕ್ಷಿಸಿಕೊಳ್ಳುತ್ತಿದ್ದರು. ಇದಕ್ಕಾಗಿ ಇವರು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತಿತ್ತು. ಅದಕ್ಕೆ ಇವರು ದೊಡ್ಡದಂತಹ ಆಪಲ್ ಕಂಪನಿ ಕಟ್ಟಿರುವುದು. ಈ ಸ್ಟೀವ್ ಜಾಬ್ಸ್ ಸಹ ತನ್ನ ವೀರ್ಯವನ್ನು ವೇಸ್ಟ್ ಮಾಡದೆ ಹಾಗೆ ಉಳಿಸಿಕೊಂಡಿರುವುದು ನಮಗೆ ಹೇಗೆ ಗೊತ್ತಾಯಿತು ಅಂದರೆ, ಅದು ಸ್ಟೀವ್ ಜಾಬ್ಸ್ ರವರು ಲವರ್ ಒಂದು ಸಾರಿ ಒಂದು ನ್ಯೂಸ್ ಪೇಪರ್ಗೆ ಹೇಳಿದ್ದು ಏನೆಂದರೆ, ಸ್ಟೀವ್ ಜಾಬ್ಸ್ಗೆ ಲೈಂಗಿಕ ಕ್ರಿಯೆಯಲ್ಲಿ ಪಾಲ್ಗೊಂಡಾಗ ಸ್ಟೀವ್ ಜಾಬ್ಸ್ಗೆ ಕ್ಲೈಮ್ಯಾಕ್ಸ್ ಅಂದರೆ ಸ್ವಲ್ಪನೂ ಸಹ ಇಷ್ಟವಿರಲಿಲ್ಲ ಅಂತೆ. ಸ್ಟೀವ್ ಜಾಬ್ಸ್ಗೆ ಇದನ್ನು ಖಂಡಿಸುತ್ತಿದ್ದನು. ಕಾರಣ ತನ್ನ ವೀರ್ಯ ವೇಸ್ಟ್ ಆಗುತ್ತದೆ ಎಂದು. ಸ್ಟೀವ್ ಜಾಬ್ಸ್ ಲೈಂಗಿಕ ಸಮಯದಲ್ಲಿ ತನ್ನ ವೀರ್ಯವನ್ನು ಆಚೆ ಬಿಡುವುದಿಲ್ಲ. ಯಾಕೆಂದರೆ ವೀರ್ಯವನ್ನು ವೇಸ್ಟ್ ಮಾಡಿದರೆ ನಮ್ಮ ಫೋಕಸ್ ಮತ್ತು ನಮ್ಮ ಎನರ್ಜಿ ಎಲ್ಲವೂ ವೇಸ್ಟ್ ಆಗುತ್ತದೆ. ಅದಕ್ಕಿಂತ ಹೆಚ್ಚಾಗಿ ಯಾವುದೇ ಕೆಲಸ ಮಾಡಿದರೂ ಇಂಟ್ರೆಸ್ಟ್ ಇರುವುದಿಲ್ಲ. ಮತ್ತೆ ಇದಾದ ನಂತರ ಕ್ರೂಸರ್ ವೆಯ್ಟ್ ಮತ್ತು ಹೆವಿ ವೆಯ್ಟ್ ಬಾಕ್ಸಿಂಗ್ ಚಾಂಪಿಯನ್ನಲ್ಲಿ ಗೆದ್ದು ಬಾಕ್ಸರ್ ಆಗಿರುವಂತಹ ಡೇವಿಡ್ ಅಯರ್ ಅವರು ಸಹ ಸ್ಪರ್ಮ್ ರಿಟೆನ್ಷನ್ ಮಾಡಿ ಸಾಕಷ್ಟು ಗೆಲುವನ್ನು ನೋಡಿದ್ದಾರೆ. ಇದಕ್ಕೆ ಕಾರಣ ಏನೆಂದರೆ, ಈ ಡೇವಿಡ್ ಅಯರ್ ಅವರು ಒಂದು ಇಂಟರ್ವ್ಯೂನಲ್ಲಿ ನನಗೆ ಬಾಕ್ಸಿಂಗ್ ಪಂದ್ಯ ನಡೆಯುವ 6 ವಾರಗಳ ಮುಂದೆಯಿಂದನೇ, ಅಂದರೆ 1.5 ತಿಂಗಳುಗಳ ಕಾಲ ನಾನು ಯಾವುದೇ ರೀತಿ ಮಾಸ್ಟರ್ಬೇಷನ್ ಮತ್ತು ಯಾವುದೇ ಲೈಂಗಿಕ ಕ್ರಿಯೆಯಲ್ಲಿ ಪಾಲ್ಗೊಳ್ಳುವುದಿಲ್ಲ. ಇದರ ಬದಲು ನಾನು ವೀರ್ಯವನ್ನು ವೇಸ್ಟ್ ಮಾಡದೆ ಇದರಿಂದ ಬರುವ ಎನರ್ಜಿಯನ್ನು ನನ್ನ ಬಾಕ್ಸಿಂಗ್ ವೃತ್ತಿಯಲ್ಲಿ ನೋಡಿಸುತ್ತೇನೆ. ಇದರಿಂದ ನಾನು ಗೆಲುವಿನ ಹಾದಿಯಲ್ಲಿ ಇದ್ದೀನಿ ಮತ್ತು ಇದೇ ರೀತಿ ಬೇರೆ ಬಾಕ್ಸರ್ಗಳು ಮಾಡಿದರೆ ಅವರು ಸಹ ಬಾಕ್ಸಿಂಗ್ ವೃತ್ತಿಯಲ್ಲಿ ಗೆಲುವನ್ನು ನೋಡಬಹುದು ಎಂದು ಹೇಳಿದ್ದಾರೆ. ವೀಕ್ಷಕರೇ, ಇದೇ ರೀತಿ ಸಾಕಷ್ಟು ವ್ಯಕ್ತಿಗಳು ಸ್ಪರ್ಮ್ ರಿಟೆನ್ಷನ್ ಮಾಡಿ ದೊಡ್ಡ ದೊಡ್ಡ ಸಾಧನೆಗಳನ್ನು ಮಾಡಿ ಪ್ರಪಂಚದ ಜನರಿಗೆ ನೋಡಿಸಿದ್ದಾರೆ. ಇದಕ್ಕಾಗಿ ದಯವಿಟ್ಟು ವೀಕ್ಷಕರೇ, ನೀವು ಇಟ್ಟುಕೊಂಡಿರುವಂತಹ ಗುರಿಯನ್ನು ಸಾಧನೆ ಮಾಡಬೇಕೆಂದರೆ ನೀವು ಯಾವುದೇ ಕಾರಣಕ್ಕೂ ವೀರ್ಯವನ್ನು ವೇಸ್ಟ್ ಮಾಡಬೇಡಿ. ಈ ವೀರ್ಯಗೆ ಅಷ್ಟೊಂದು ಅದ್ಭುತವಾದ ಶಕ್ತಿ ಇದೆ. ಇದಕ್ಕಾಗಿ ನೀವು ನಿಮ್ಮ ಸೆಕ್ಷುವಲ್ ಎನರ್ಜಿಯಿಂದ ದೈಹಿಕ ಶಕ್ತಿಯಾಗಿ ಬದಲಾವಣೆ ಮಾಡಿದರೆ ನೀವು ಅಂದುಕೊಂಡಿದ್ದ ಗುರಿಯನ್ನು ಸಾಧನೆ ಮಾಡಬಹುದು. ಮತ್ತೆ ವೀಕ್ಷಕರೇ, ನೀವು ಒಂದು ತಿಂಗಳು ಈ ವೀರ್ಯವನ್ನು ವೇಸ್ಟ್ ಮಾಡದ ಹಾಗೆ ರಕ್ಷಣೆ ಮಾಡಿ ಇಟ್ಟುಕೊಂಡರೆ ನಿಮ್ಮ ದೇಹದಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ನೀವೇ ಗಮನಿಸುತ್ತೀರಾ. ಅದರಲ್ಲೂ ನಿಮ್ಮ ದೈಹಿಕ ಶಕ್ತಿ ಮತ್ತು ನಿಮ್ಮ ಕಾನ್ಸಂಟ್ರೇಷನ್ ಮಾತ್ರ ಜಾಸ್ತಿನೇ ಇರುತ್ತೆ ಅಂತಲೇ ಹೇಳಬಹುದು. ಮತ್ತು ಸೈಂಟಿಸ್ಟ್ಗಳು ಏನು ಹೇಳುತ್ತಾರೆ ಅಂದರೆ, ನೀವು ವೀರ್ಯವನ್ನು ನಾಶ ಮಾಡದಿದ್ದರೆ ನಿಮ್ಮ ಮಸಲ್ ಮುಂದೆ ಇದ್ದ ಮಸಲ್ಗಿಂತ ಈಗ ತುಂಬ ಜಾಸ್ತಿನೇ ದಪ್ಪವಾಗಿರುತ್ತದೆ ಮತ್ತು ಎನರ್ಜಿಯು ಸಹ ಜಾಸ್ತಿ ಆಗುತ್ತದೆ. ಇಷ್ಟೇ ಅಲ್ಲದೆ ನಿಮ್ಮ ಮುಖದಲ್ಲಿ ದಿನೇ ದಿನೇ ಗ್ಲೋ ಬರುತ್ತದೆ. Pimple, dull skin, hair fall ಅಂತಹ ಸಮಸ್ಯೆಗಳು ದಿನೇ ದಿನೇ ಕಡಿಮೆ ಆಗುತ್ತಾ ಬರುತ್ತದೆ. ಮತ್ತು ಇಷ್ಟೇ ಅಲ್ಲದೆ ಬೇರೆಯವರ ಜೊತೆ ನೀವು ಸಾಕಷ್ಟು ಕಾನ್ಫಿಡೆಂಟ್ ಆಗಿ ಮಾತನಾಡುತ್ತೀರಾ. ಅದರಲ್ಲೂ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡುತ್ತೀರಾ ಮತ್ತು ಏನು ಬೇಕಾದರೂ ಸಾಧನೆ ಮಾಡುತ್ತೀರಾ. ಮತ್ತು ನೀವು ಹಸ್ತಪ್ರಯೋಗ ಮಾಡದಿದ್ದರೆ, ನೀವು ಜಿಮ್ಗೆ ಹೋಗುತ್ತಿದ್ದರೆ ಅತಿ ವೇಗವಾಗಿ ಮಸಲ್ ಗ್ರೋತ್ ಆಗುತ್ತದೆ, ಅದನ್ನು ನೀವೇ ನೋಡುತ್ತೀರಾ. ಮತ್ತು ಸಾಕಷ್ಟು ಗಂಟೆಗಳ ಕಾಲ ಸುಸ್ತು ಆಗದೆ ಹಾಗೆ ಕೆಲಸವನ್ನು ಮಾಡುತ್ತೀರಾ. ಮತ್ತೆ ನೀವು ದೈಹಿಕವಾಗಿ ಅಲ್ಲದೆ ಮಾನಸಿಕವಾಗಿಯೂ ಈ ಹಸ್ತಪ್ರಯೋಗ ಮಾಡದಿದ್ದರೆ ಸಾಕಷ್ಟು ಶಕ್ತಿಯನ್ನು ಹೊಂದುತ್ತೀರಾ. ಅದರಲ್ಲೂ ನೀವು ಯಾವುದೇ ಕೆಲಸದಲ್ಲಿ ಕಾನ್ಸಂಟ್ರೇಷನ್ ಇರಲೇಬೇಕು, ಇಲ್ಲವಾದರೆ ಆ ಕೆಲಸವನ್ನು ನಿಮ್ಮಿಂದ ಮಾಡುವುದಕ್ಕೆ ಆಗುವುದಿಲ್ಲ. ಇದಕ್ಕಾಗಿ ನೀವು ಹಸ್ತಪ್ರಯೋಗವನ್ನು ಮಾಡದಿದ್ದರೆ ಮಾನಸಿಕವಾಗಿ ನಿಮ್ಮ ಕಾನ್ಸಂಟ್ರೇಷನ್ ಆರಾಮಾಗಿ ಮತ್ತು ಈಸಿಯಾಗಿ ದಿನೇ ದಿನೇ ಅಭಿವೃದ್ಧಿ ಆಗುತ್ತಾ ಹೋಗುತ್ತದೆ. ಅದಕ್ಕೆ ನೀವು ಕೇವಲ 30 ದಿನಗಳವರೆಗೆ ಹಸ್ತಮೈಥುನವನ್ನು ಮಾಡದಿದ್ದರೆ ನೀವು ಮೆಂಟಲಿಯಾಗಿ ಮತ್ತು ದೈಹಿಕವಾಗಿ ಹೆಚ್ಚಿನ ಶಕ್ತಿಯನ್ನು ಹೊಂದಿ ನೀವು ಸಂತೋಷವಾಗಿರುತ್ತೀರಾ. ಮತ್ತು ಇಷ್ಟೇ ಅಲ್ಲದೆ ನೀವು ಮತ್ತೆ ಹಸ್ತಮೈಥುನವನ್ನು ಮಾಡಿಕೊಳ್ಳುವುದರ ಕಡೆ ಗಮನ ಬರುವುದಿಲ್ಲ. ಇದಕ್ಕಾಗಿ ಈ ಪ್ರಪಂಚದಲ್ಲಿ ಯಾರು ತನ್ನ ಕಾಮವನ್ನು ಕಂಟ್ರೋಲ್ ಮಾಡಿ ಇಟ್ಟುಕೊಂಡು ಜೀವನವನ್ನು ಮಾಡುತ್ತಾರೋ ಅವರೇ ಸಾಧನೆಯನ್ನು ಮಾಡೋದು. ಅದಕ್ಕೆ ವೀಕ್ಷಕರ, ಇವತ್ತಿನವರೆಗೂ ಹಸ್ತಮೈಥುನ ಮಾಡಿಕೊಂಡಿದ್ದೀರಾ, ಬಿಟ್ಟಾಕಿ. ಇನ್ನು ಮೇಲೆಯಿಂದ ಹಸ್ತಮೈಥುನವನ್ನು ಮಾಡಿಕೊಂಡು ಕೇವಲ 5 ನಿಮಿಷದ ಸುಖಕ್ಕಾಗಿ ಅದ್ಭುತವಾದ ಶಕ್ತಿಯನ್ನು ಹೊಂದಿರುವ ವೀರ್ಯವನ್ನು ವೇಸ್ಟ್ ಮಾಡಬೇಡಿ. ಇದು ಇವತ್ತಿನ ಮಾಹಿತಿ. ನಮಸ್ಕಾರ.